ಮಲಗಿದ ಕೆಲವೇ ನಿಮಿಷಗಳಲ್ಲಿ ಸುಖ ನಿದ್ರೆ ಪಡೆಯಬೇಕು ಅಂದರೆ ಈ ಟಿಪ್ಸ್ಗಳನ್ನು ಅನುಸರಿಸಿರಿ. ವೇಗವಾಗಿ ನಿದ್ರಿಸಲು ನೀವು ಬಳಸಬಹುದಾದ ಕೆಲವು ವಿಭಿನ್ನ ತಂತ್ರಗಳಿವೆ. ಆದರೆ ನಿಮಗೆ ಯಾವುದು ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತದೆ ಎಂಬುದನ್ನು ನೀವೇ ಕಂಡುಹಿಡಿಯಬೇಕಾಗುತ್ತದೆ. ಅವು ಯಾವ್ಯಾವು ಅಂತ ನೋಡೋಣ. ಮಿಲಿಟರಿ ವಿಧಾನ ಆಳವಾದ ಸ್ನಾಯು ವಿಶ್ರಾಂತಿ ತಂತ್ರವಾಗಿದ್ದು, ಪಡೆಗಳು ತ್ವರಿತವಾಗಿ ಮತ್ತು ಸುಲಭವಾಗಿ ನಿದ್ರಿಸಲು ಸಹಾಯ ಮಾಡಲು ಮಿಲಿಟರಿಯಲ್ಲಿ ವರ್ಷಗಳಿಂದ ಬಳಸಲ್ಪಟ್ಟಿದ್ದು, ಈ ವಿಧಾನವು ಸರಳವಾಗಿದೆ ಮತ್ತು ಯಾವುದೇ ಸಲಕರಣೆಗಳಿಲ್ಲದೆ ಎಲ್ಲಿಯಾದರೂ ಈ ತಂತ್ರವನ್ನು ಬಳಸಬಹುದು. ಆರಾಮಾದ ಸ್ಥಾನ. ನೀವು ಮಲಗಬಹುದು ಅಥವಾ ಕುಳಿತುಕೊಳ್ಳಬಹುದು, ಆದರೆ ನಿಮ್ಮ ದೇಹವನ್ನು ವಿಶ್ರಾಂತಿ ಮಾಡುವ ಸ್ಥಿತಿಯಲ್ಲಿ ನೀವಿರುವುದು ಮುಖ್ಯ. ಕಣ್ಮುಚ್ಚಿ ಆಳವಾಗಿ ಉಸಿರಾಡಿ ಮತ್ತು ನಿಧಾನವಾಗಿ ಬಿಡಿ. ಮುಖದ ಸ್ನಾಯುಗಳಿಗೆ ವಿಶ್ರಾಂತಿ ಕೊಡಿ. ನಿಮ್ಮ ಬಾಯಿ, ನಾಲಿಗೆ, ಕೆನ್ನೆ ಮತ್ತು ದವಡೆ ಸೇರಿದಂತೆ ಎಲ್ಲವನ್ನು ಸಡಿಲಗೊಳಿಸಬೇಕು. ಒತ್ತಡವನ್ನು ಕಡಿಮೆ ಮಾಡಿ. ನೀವು ಉಸಿರಾಡುವಾಗ ನಿಮ್ಮ ಎದೆಯನ್ನು ವಿಶ್ರಾಂತಿ ಮಾಡಿ. ನಿಮ್ಮ ಭುಜಗಳು ಮತ್ತು ತೋಳುಗಳನ್ನು ನೀವು ವಿಶ್ರಾಂತಿ ಸ್ಥಾನದಲ್ಲಿರಿಸಬೇಕು. ಯೋಚನೆಗಳನ್ನು ದೂರ ಮಾಡಿರಿ. ನಿಮ್ಮ ಆಲೋಚನೆಗಳನ್ನು ತೆರವುಗೊಳಿಸಿರಿ. ನಿಸ್ಸಂದೇಹವಾಗಿ ಯಾವುದರ ಬಗ್ಗೆಯೂ ಯೋಚಿಸುವುದನ್ನು ಬಿಟ್ಟುಬಿಡಿ. ಶಬ್ದದಿಂದ ದೂರವಿರುವುದು. ನಿಮ್ಮ ಮಲಗುವ ಕೋಣೆಯಲ್ಲಿ ಶಬ್ದ ಮಟ್ಟವನ್ನು ಕಡಿಮೆ ಮಾಡಲು ಸಹಾಯ ಮಾಡಲು ಬ್ಲ್ಯಾಕೌಟ್ ಪರದೆಗಳನ್ನು ಬಳಸಿರಿ. ಕತ್ತಲೆಯನ್ನು ಆಯ್ಕೆ ಮಾಡಿ. ರಾತ್ರಿಯಲ್ಲಿ ಬೆಳಕು ನಿಮ್ಮನ್ನು ಎಚ್ಚರವಾಗಿರಿಸುತ್ತದೆ. ಆದ್ದರಿಂದ ಮಲಗುವ ಮುನ್ನ ಕಿಟಕಿ ಪರದೆಗಳನ್ನು ಮುಚ್ಚಿ ಲೈಟ್ ಆಫ್ ಮಾಡಿ ಮಲಗಿರಿ. ಇದಷ್ಟೇ ಅಲ್ಲದೆ ಆಹಾರದಲ್ಲಿಯೂ ಸಹ ಕೆಲವು ಬದಲಾವಣೆಗಳನ್ನು ಮಾಡಿಕೊಳ್ಳಬೇಕಾಗುತ್ತದೆ. ಕೆಫೀನನ್ನು ತಪ್ಪಿಸುವುದು ಮತ್ತು ಲಘುವಾದ ಸಂಜೆಯ ಊಟವನ್ನು ತಿನ್ನುವುದು ಬೇಗ ನಿದ್ರೆ ಮಾಡಲು ಮತ್ತು ಉತ್ತಮ ನಿದ್ರೆಯನ್ನು ಸಾಧಿಸಲು ಸಹಾಯ ಮಾಡುತ್ತದೆ. ನನ್ನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ ನನ್ನ ರತ್ನವಾಣಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳ್ರಿ. ಹಾಗೆ ಒಂದು ಲೈಕ್ ಕೊಡೋದ್ರ ಜೊತೆಗೆ ಹೆಚ್ಚು ಹೆಚ್ಚು ಜನರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿರಿ. ಧನ್ಯವಾದಗಳು.